ವಿಜಯಪುರ ಮತ್ತು ಕಲಬುರಗಿ ಜಿಲ್ಲೆಗಳನ್ನು ಒಂದುಗೂಡಿಸುವ ಕರ್ನಾಟಕ ಮಹಾರಾಷ್ಟ್ರ ರಾಜ್ಯಗಳ ಗಡಿ ಸಂಪರ್ಕ ಕೊಂಡಿಯಾಗಿರುವ ವಿಜಯಪುರ ಜಿಲ್ಲೆಯ ಆಲ್ಮೇಲ್ ತಾಲೂಕಿನ ದೇವಣಗಾಂವ್ ಹಾಗೂ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಸೊನ್ನ ದೇವಣಗಾಂವ್ ಗ್ರಾಮಗಳ ಮಧ್ಯೆ ನಿರ್ಮಿಸಿರುವ ಭೀಮಾ ನದಿಯ ಸೇತುವೆ ಅಪಾಯದ ಅಂಚಿನಲ್ಲಿದೆ ಎಂದು ತಿಳಿದು ಸೇತುವೆ ಹಾಗೂ ರಸ್ತೆಯ ಕುರಿತು ದೇವಣಗಾಂವದ ಸ್ಫೂರ್ತಿ ಶ್ರೀಶೈಲ್ ಸಾಲೋಟ್ಗಿ ಮೊದಲು ಧ್ವನಿ ಎತ್ತಿದ ಭೀಮಾ ತೀರದ ಪುಟ್ಟ ಬಾಲಕಿ. ಈ ಬಾಲಕಿಯ ಸಾಮಾಜಿಕ ಕಳಕಳಿಯ ಮಾತುಗಳು ಕೇಳಿ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಕೂಡಲೇ ರಸ್ತೆ ಮತ್ತು ಸೇತುವೆ ದುರಸ್ತಿ ಕಾರ್ಯ ಮಾಡಿಸಬೇಕೆಂದು ವಿನಂತಿ ಮಾಡಿಕೊಂಡ್ಳು.
ನಮಸ್ತೆ ಎಲ್ರಿಗೂ. ನನ್ನ ಹೆಸರು ಸ್ಫೂರ್ತಿ ಸಾಲೋಟಗಿ ಅಂತ. ನಾನು ಫಸ್ಟ್ ಪಿ ಯು ಸಿಯಲ್ಲಿ ಓದ್ತಾ ಇದ್ದೀನಿ. The honourable M L A of Sindagi Ashok Mannaguli sir, the honourable M P of Vijayapura Ramesh Jigajinagi sir and the honourable C M of Karnataka Siddaramaiah sir. ನೀವು ನೋಡಬೇಕಂತ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. Because ನಮ್ಮ ಊರು ಬಂದು ದೇವಣಗಾಂವ್, ವಿಜಯಪುರ ಡಿಸ್ಟಿಕ್, ಆಲ್ಮೇಲ್ ತಾಲೂಕು, ದೇವಣಗಾಂವ್ ಅಂತ. ನಮ್ಮೂರಲ್ಲಿ ಭೀಮಾ ನದಿ ಇದೆ. ನೀವು ನ್ಯೂಸಲ್ಲೆಲ್ಲ ನೋಡ್ತಿರ್ಬೋದು ಭೀಮಾ ನದಿ ಈ ಮಳೆ ರೀಸನಿಂದ ಎಷ್ಟು ಹರಿತಾ ಇದೆ ಅಂತ. ನಮ್ಮೂರಲ್ಲಿ ಕೂಡ ನೀರು ಜಾಸ್ತಿ ಬಂದುಬಿಟ್ಟಿದ್ದಾವೆ ಆ್ಯಂಡ್ ಆಲ್ಮೋಸ್ಟ್ ಅರ್ಧ ಊರಿಗೂ ಬಂದುಬಿಟ್ಟಿದ್ದಾವೆ. ಆ್ಯಂಡ್ ನಮ್ಮ ಬ್ರಿಡ್ಜು ಕಳೆದ ಫೋರ್ ಫೈವ್ ಇಯರ್ಸಿಂದ ತುಂಬ ಕ್ರ್ಯಾಕ್ ಆಗಿದೆ, ತುಂಬ ಡ್ಯಾಮೇಜ್ ಆಗಿಬಿಟ್ಟಿದೆ. ಆ್ಯಂಡ್ ಇದರಿಂದ ನಮಗೆ ಟ್ರಾನ್ಸ್ಪೋರ್ಟಿಗೂ ತುಂಬ ತುಂಬ ಕಷ್ಟ ಆಗ್ತಾಯಿದೆ. ನಮ್ಮ ರೋಡ್ ಯಾವ ಲೆವೆಲಿಗೆ ಹಾಳಾಗಿದೆ ಅಂತಂದರೆ ಅಲ್ಲಿ ಹಳ್ಳ ಯಾವುದು ರೋಡ್ ಯಾವುದು ಅಂತಲೇ ಗೊತ್ತಾಗ್ತಿಲ್ಲ, ಅಷ್ಟು ಹಳ್ಳ ಕೂಡ ನೀರಿಂದ ತುಂಬ್ಕೊಂಡ್ಬಿಟ್ಟಿದ್ದಾವೆ. ಸೊ ಇದರಿಂದ ಟ್ರಾನ್ಸ್ಪೋರ್ಟಿಗಂತೂ ತುಂಬ ಕಷ್ಟ ಆಗ್ತಾಯಿದೆ. ಇದರಿಂದ ಸ್ಟೂಡೆಂಟ್ಸ್ಗೂ ತುಂಬ ಕಷ್ಟ ಆಗ್ತಿದೆ. ಹೇಗಂದರೆ ನಮ್ಮೂರಿಗೆ ಸುತ್ತ ಊರಿಂದ ಸ್ಕೂಲ್ ಬಸ್ ಬರುತ್ತೆ ಕರ್ಕೊಂಡು ಹೋಗಬೇಕು ಅಂತ. ಈ ರೋಡಿಂದ ಬಸ್ ಕೂಡ ಬರೋಕ್ಕಾಗ್ತಿಲ್ಲ, ಇವ್ರಿಗೆ ಸ್ಕೂಲಿಗೆ ಕೂಡ ಹೋಗೋಕ್ಕಾಗ್ತಿಲ್ಲ. ಅದಕ್ಕೆ ತುಂಬ ಎಲ್ಲರಿಗೂ ತುಂಬ ಪ್ರಾಬ್ಲಮ್ ಆಗ್ತಿದೆ. ಮತ್ತು ನಮ್ಗೆ ಟ್ರಾನ್ಸ್ಪೋರ್ಟ್ ಹೇಗೆ ಕಷ್ಟ ಆಗ್ತಿದೆ ಅಂದರೆ, ನಮ್ಮ ರೂಟಿಗೆ ಬಿಟ್ಟು ಬೇರೆ ರೂಟಿಂದ ಬಸ್ಗಳೆಲ್ಲ ಹೋಗ್ತಿದ್ದಾವೆ. ಅಂದರೆ ನಮ್ಮ ರೂಟ್ಗೆ ಆಲ್ಮೋಸ್ಟ್ ಕಮ್ಮಿ ಬಸ್ ಬಿಡ್ತಾ ಇದ್ದಾರೆ, ಬೇರೆ ರೂಟಿಂದ ಬಸ್ಗಳು ಆಲ್ಮೋಸ್ಟ್ ಹೋಗ್ತಿದ್ದಾವೆ. ಇದರಿಂದ ಒಂದು ಊರಿಂದ ಬೇರೆ ಊರಿಂದ ಹೋಗ್ಬೇಕಂದ್ರೆ ತುಂಬ ಕಷ್ಟ ಆಗ್ತಾಯಿದೆ. ಸೊ ನಿಮ್ಮಲ್ಲಿ ನಾವು ಏನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಂದರೆ, ನಮ್ಮ bridge as soon as possible repair ಮಾಡಿಕೊಡಿ. ಆ್ಯಂಡ್ ಭೀಮಾ ನದಿ ನಮ್ಮ ಊರಲ್ಲಿರೋದು ನಮ್ಗೊಂದು ಪ್ರೌಡ್, ನಾವು ಆ ಪ್ರೌಡನ್ನ ಉಳಿಸ್ಕೋಬೇಕಂತ ನಮ್ಗೆ ಎಲ್ರಿಗೂ ಆಸೆ ಇದೆ. ಸೊ ನಿಮ್ಗೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಮ್ಮ ಬ್ರಿಡ್ಜ್ನ ರಿಪೇರ್ ಮಾಡಿಕೊಡಿ. ಇದು ನಾನು ಒಬ್ಬಳೇ ರಿಕ್ವೆಸ್ಟ್ ಮಾಡ್ತಿರೋದಲ್ಲ, ನಮ್ಮ ಇಡೀ ಊರಿಂದ ನಾನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. Please as soon as possible ನಿಮ್ಮ ಕಡೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಮ್ಮ ಬ್ರಿಡ್ಜ್ನ ರಿಪೇರ್ ಮಾಡಿಕೊಡಿ. Thank you.